ನಮಸ್ಕಾರ ರೈತ ಬಾಂಧವರ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟುಗಳು ಚಾಟ್ನಿ ಆಗಿವೆ. ಕೆಲವೊಂದಿಷ್ಟು ಕಡೆ ಮಳೆ ಬರುವುದರಿಂದ ಚಾಟ್ನಿ ತಡವಾಗಿ ರೈತರು ತೆಗೆದುಕೊಳ್ಳುತ್ತಿದ್ದಾರೆ. ಕೆಲವು ಕಡೆ ಎಲೆಗಳು ಬೇಗನೆ ಉದುರೋದ್ರಿಂದ ರೈತರು ಬೇಗನೆ ಚಾಟ್ನಿ ತೆಗೆದುಕೊಂಡಿದ್ದಾರೆ. ಕೆಲವು ಭಾಗಗಳಲ್ಲಿ ಸೂರ್ಯಪ್ರಕಾಶ ಕಡಿಮೆ ಇರುವುದರಿಂದ ಎಲೆಗಳಲ್ಲಿ ಚಯಾಪಚಯಕ್ರಿಯೆ ಸರಿಯಾಗಿ ಆಗದೇ ಇರುವುದು, ಇದರಿಂದ ಕಡ್ಡಿ ಮೆಚುರಿಟಿ ಆಗದೇ ಇರುವುದು ಕಂಡುಬರುತ್ತಿದೆ. ಡೌನಿ ಕರ್ಪ ಅಟ್ಯಾಕಿಂದ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಎಲೆಗಳು ಕೆಲವೊಂದಿಷ್ಟು ತೋಟಗಳಲ್ಲಿ ಉದುರಿವೆ. ಕೆಲವೊಂದಿಷ್ಟು ತೋಟಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲೆಗಳು ಉದುರಿವೆ. ಕೆಲವೊಂದಿಷ್ಟು ತೋಟಗಳಲ್ಲಿ ಎಂಬತ್ತಾರು ಪರ್ಸೆಂಟ್ ಡೌನಿ ಕರ್ಪ ಕಂಡುಬರುತ್ತಿದೆ. ಬೇಗನೆ ಎಲೆಗಳು ಉದುರೋದ್ರಿಂದ ಗಿಡದ ಸ್ಟೋರೇಜ್ ಕಡಿಮೆಯಾಗಿದೆ. ಇವಾಗ ಚಾಟ್ನಿ ಮಾಡುವವರಿದ್ದರೆ ನೀವು ರೂಟ್ ಡೆವಲಪ್ಮೆಂಟ್ ಮಾಡುವುದು ತುಂಬಾ ಅವಶ್ಯಕ ಆಗಿದೆ. ಸರಿಯಾದ ವ್ಯವಸ್ಥಾಪನೆ ಇರದೇ ಇರುವುದರಿಂದ ಗೊನೆ ಕರಗುವ ಸಮಸ್ಯೆ ಕಂಡುಬರುತ್ತದೆ. ಚಾಟ್ನಿ ಮಾಡುವ ಹದಿನೈದು ದಿನಗಳ ಮುಂಚಿತವಾಗಿ ಮಣ್ಣಿನ ಪರೀಕ್ಷೆ ಮಾಡುವುದು ತುಂಬಾ ಅವಶ್ಯಕವಾಗಿದೆ. ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಬೋರಾನ್ ಇತ್ಯಾದಿ ಯಾವುದೇ ಘಟಕಗಳ ಪ್ರಮಾಣ ನಿಮ್ಮ ಮಣ್ಣಿನಲ್ಲಿ ಅಥವಾ ನಿಮ್ಮ ಭೂಮಿಯಲ್ಲಿ ಕಡಿಮೆ ಇದ್ದರೆ ಇದನ್ನ ನೋಡಿಕೊಂಡು ನೀವು ಬೆಸಲ್ ಡೋಸ್ ಹಾಕುವುದನ್ನು ನಿರ್ಧರಿಸಬೇಕಾಗುತ್ತದೆ. ಚಾಟ್ನಿಗಿಂತ ಹದಿನೈದು ದಿನಗಳ ಮುಂಚಿತವಾಗಿ ಎತ್ತರ ಸಿಂಪರಣೆ ಮಾಡುವುದು ತುಂಬಾ ಅವಶ್ಯಕತೆ ಆಗಿದೆ. ಎತ್ತರ ಸಿಂಪರಣೆ ಮಾಡಬೇಕು ಮಾಡಬೇಡ ಎಂಬುದರ ಕನ್ಫ್ಯೂಷನ್ ನಲ್ಲಿ ರೈತರು ಇರಬಹುದು. ಈ ಎತ್ತರ ಸಿಂಪರಣೆ ಮಾಡುವುದರಿಂದ ಹೈಡ್ರೋಜನ್ ಸನಮೈಡ್ ಹಚ್ಚದೇ ಇರುವ ಕಣ್ಣುಗಳಿಗೂ ಕೂಡ ಬೇಗನೆ ಒಡೆದು ಬರಲು ಅನುಕೂಲವಾಗುತ್ತದೆ. ಆದ ಕಾರಣದಿಂದ ಎತ್ತರ ಸಿಂಪರಣೆ ಮಾಡುವುದು ಅಷ್ಟೇ ಅವಶ್ಯಕತೆ ಆಗಿದೆ. ಚಾಟ್ನಿಗಿಂತ ಮುಂಚಿತವಾಗಿ ಫಾಸ್ಫರಿಕ್ ಆಸಿಡ್ ಎರಡು K G plus S O P ಹತ್ತು ಕೆ ಜಿ ನೀವು ಡ್ರಿಪ್ ಮುಖಾಂತರ ನೀಡಬಹುದು. ಇದಾದ ನಂತರ ಅಲ್ಟ್ರಾ ಸ್ಪೀಡ್ ಎರಡು ಲೀಟರ್ ಪ್ಲಸ್ ಕ್ಯಾಲ್ಸಿಯಂ ನೈಟ್ರೇಟ್ ಎಂಟು ಕೆ ಜಿ ಎಕರೆಗೆ ನೀವು ನೀಡಬಹುದು. ನೀವು ಸೋಯಾಬೀನ್ ಸ್ಲರಿ ಕೂಡ ಮಾಡಬಹುದು. ಈ ಹಂತದಲ್ಲಿ ಮ ಗೊನೆ ಕರಗದೆ ಇರಲು ಯಾವ ಯಾವ ಸಿಂಪರಣೆಗಳನ್ನು ಮಾಡಬೇಕೆಂದು ನಾವು ತಿಳಿದುಕೊಳ್ಳೋಣ. ಎಂಟರಿಂದ ಒಂಬತ್ತು ದಿನಗಳ ಹಂತದಲ್ಲಿ ಎಫಿಷಿಯಂಟ್ ಸಿ ಪಿ ಪಿ ಬಳಸಬಹುದು. ಹನ್ನೊಂದರಿಂದ ಹನ್ನೆರಡನೇ ದಿನದ ಸ್ಟೇಜ್ನಲ್ಲಿ ವೆಲೋಜ್ ಪ್ಲಸ್ ಫಿಲಿಪ್ ಬಳಸಬಹುದು. ಹದಿಮೂರರಿಂದ ಹದಿನಾಲ್ಕನೇ ದಿವಸದ ಸ್ಟೇಜ್ನಲ್ಲಿ ಕಾಂಬಿ ಪ್ಲಸ್ ಅಲ್ಗಾಮಿಟ್ಸ್ ಪ್ಲಸ್ ಅಂಟ್ರಾಕಾಲ್ ಕೂಡ ನೀವು ಬಳಸಬಹುದು. ಗೊನೆ ಕರಗುವ ಸಮಸ್ಯೆ ಇದ್ದರೆ ಇದರಿಂದ ನಿಮಗೆ ಗೊನೆ ಕರಗುವ ಸಮಸ್ಯೆ ಕಡಿಮೆ ಆಗಲು ಅನುಕೂಲವಾಗುತ್ತದೆ. ಯಾವ ಸಮಯದಲ್ಲಿ ಯಾವ ಸಿಂಪರಣೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಯಾವ ಔಷಧಗಳನ್ನು ಮಿಕ್ಸ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಯಾವ ಔಷಧಗಳನ್ನು ಬಳಸಬೇಕು, ಈ ಎಲ್ಲ ಮಾಹಿತಿಗಳು ಸರಿಯಾದ ಸ್ಟೇಜ್ನಲ್ಲಿ ಹೇಗೆ ಬಳಸಬೇಕೆಂಬುದು Grape Master ಆ್ಯಪ್ನಲ್ಲಿ ಬರುತ್ತದೆ. ನೀವು Grape Master app install ಮಾಡುವ ಮೂಲಕ ಯಾವ ಸಂದರ್ಭದಲ್ಲಿ ಯಾವ ದಿನಕ್ಕೆ ಯಾವ ಔಷಧ ಬಳಸಬೇಕು ಮತ್ತೆ ಯಾವ ಮೋಡ ಕವಿದ ವಾತಾವರಣ ಸಂದರ್ಭದಲ್ಲಿ ಯಾವ ಸಿಂಪರಣೆಗಳು ಮಾಡಬೇಕೆಂಬುದು Grape Master ಆ್ಯಪ್ನಲ್ಲಿ ಬರುತ್ತದೆ. ನೀವು Grape Master ಆ್ಯಪ್ ಅನ್ನು ಪ್ಲೇಸ್ಟೋರ್ ಮುಖಾಂತರ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮತ್ತೆ ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೆ ನೀವು ಕ್ವಶನ್ ಕೂಡ ಕೇಳಿ ಆನ್ಸರ್ ಅಲ್ಲಿಯೇ ಪಡೆಯಬಹುದು. ಮಳೆ ಬಂದ ತಕ್ಷಣ ನಿಮ್ಮ ತೋಟದಲ್ಲಿ ಗೊನೆ ಕರಗುವ ಸಮಸ್ಯೆ ಇದ್ದರೆ ನೀವು ನೀರು ಎರಡು ನೂರು ಲೀಟರ್ ಎಂ ಫೋರ್ಟಿ ಫೈವ್ ಒಂದು K G plus Guardian forty ಐದುನೂರು M L plus efficient C P P ನೂರರಿಂದ ಎರಡು ನೂರು ಎಮ್ ಎಲ್ ಈ ರೀತಿ ಸಿಂಪರಣೆ ಮಾಡಿಕೊಳ್ಳಬಹುದು.
ಈ ರೀತಿ ಸಿಂಪರಣೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಗೊನೆ ಕರಗದೆ ಇರುವ ಸಮಸ್ಯೆ ಕಂಡು ಬರಲು ಅನುಕೂಲವಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ Grape Master app install ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.